ಏನೋ ಈ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂತ ನಮ್ಮ ಪಕ್ಷದ ಅಧ್ಯಕ್ಷರು ಹಾಗೂ ಪಶ್ಚಿಮ ನಿರ್ದೇಶಕರು ಆದಂತ ನಾಗರಾಜಣ್ಣವ್ರೆ ಅದೇ ತರ ನಮ್ಮ ಸ್ನೇಹಿತರು ಆದಂತ ಶಾಮೇಗೌಡ್ರೆ ನಮ್ಮ ಈ ಒಂದು ಚುನಾವಣೆ ಉಸ್ತುವಾರಿ ವಹಿಸಿರ್ತಕ್ಕಂತ ನಮ್ಮ ಆನಂದ ರೆಡ್ಡಿ ಅಣ್ಣ ಅವರೇ ಶ್ರೀನಿವಾಸ್ ರೆಡ್ಡಿ ಅವರೇ ಪ್ರಭಾಕರ್ ಅವರೇ ನಮ್ಮ ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಆದಂತ ರಘುಪತ್ ರೆಡ್ಡಿ ಅವರೇ ಶಂಕರಣ್ಣ ಅವ್ರೆ ಶಂಕರ್ ಅವ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ನಾಯಕರೇ ಸ್ನೇಹಿತರೆ ಈ ಒಂದು ಚುನಾವಣೆ ಯಾವ ತರ ನಡೀತು ಏನು ಅಂತ ಹೇಳ್ಬಿಟ್ಟು ಈಗಾಗ್ಲೇ ನಮ್ಮ ನಾಯಕರೆಲ್ಲ ವಿಸ್ತಾರವಾಗಿ ತಿಳ್ಸಿದ್ದಾರೆ ಅದ್ರ ಬಗ್ಗೆ ಬೇಡ ಇನ್ನ ಏನು ಡೈರಿಗಳಲ್ಲಿ ನಮ್ಮ ಹಾಲು ಉತ್ಪಾದಕರಿಗೆ ಏನೇನು ಕಷ್ಟಗಳಿದೆ ಏನು ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಮನೆ ಅಧ್ಯಕ್ಷರು ಎಲ್ಲಾನು ತಿಳಿಸ್ಕೊಟ್ಟಿದ್ದಾರೆ ಡೈರಿ ಬಿಲ್ಡಿಂಗ್ಗಳಿಲ್ಲ ಹಸುಗಳಿಗೆ ಲೋನ್ ಕೊಡಿಸ್ಬೇಕು ಈ ತರ ಕಷ್ಟ ಕಲ್ಪನೆಗಳೆಲ್ಲಾನು ತಿಳಿಸ್ಕೊಟ್ಟಿದ್ದಾರೆ ಅದನ್ನ ಎಲ್ರೂನು ಮುತುವರ್ಜಿ ವಹಿಸಿ ನಮ್ಮ ಇಬ್ರು ನಮ್ಮ ನಿರ್ದೇಶಕರು ಸೇರಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರು ಲೋನ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿರೋದನ್ನು ಸತ್ಯನೆ ಲೋನು ಕೊಡಿಸ್ತಾರೆ ಹಸುಗಳಿಗಾಗ್ಲಿ ಡೈರಿ ಆ ಒಂದು ಉಪಕರಣಗಳಿಗಾಗ್ಲಿ ಎಲ್ಲಾನು ಲೋನ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಅದಕ್ಕೂಡನು ಅವ್ರೆಲ್ಲರೂನು ಸ್ಪಂದಿಸ್ತಾರೆ ಯಾರು ನಮ್ಮಲ್ಲಿ ಇರೋರು ಯಾರು ನಮ್ಮ ಡೆಲಿಗೇಟ್ಸ್ ನಮ್ಮ ಮತ ಏನಿದ್ರು ಅವರೆಲ್ಲ ಆಶೀರ್ವಾದ ಮಾಡಿದ್ದಾರೆ ಅವ್ರಿಗುನು ಧನ್ಯವಾದ ತಿಳಿಸ್ತಾ ಈ ಒಂದು ಏನು ಪ್ರಶ್ನೆ ವಿಸ್ತಾರವಾಗಿ ಆಯ್ತು ತುಂಬಾ ಹೊತ್ತಿಂದ ತಾವೆಲ್ಲರೂ ಕೂತ್ಕೊಂಡು ನಮ್ಮ ನಿರ್ದೇಶಕರಿಗೆ ಎಲ್ಲಾನು ಒಳ್ಳೆ ಉತ್ತಮವಾದ ಕ್ವಶನ್ ಕೇಳಿದೀರಾ ತಮ್ಗುನು ಧನ್ಯವಾದ ಹೇಳಿ ಮುಗಿಸ್ತಾರೆ ಅವ್ರ ಅವರು ಉಪಸ್ಥಿತಳಿದ್ದಾರೆ ಕೇಳಿ ಅವರ ನಿವೇಲಿಂದ ತೆಲ್ಲ ನಾನು ಹೇಳಕಾಗಲ್ಲ ಅವರ ಎದುರುಗಡೆ ಇದ್ದಾರೆ ಅವ್ರನ್ನ ಕೇಳಿ ನೀವು ಬೇರೆ ಅವರ ಮಾತೇ ಕೇಳಿ ಇವಾಗ ನಿಮ್ಮ ಪ್ರಶ್ನೆನೇ ಕೇಳಿ ಹಾ ಈ ಚುನಾವಣೆ ಅನ್ನುವಲೆ ಜಿದ್ದಾ ಜಿದ್ದಿನ ನಡೆಯೋದು ಸಮಾರಿಗೆ ಎದ್ದುಬಿಡೋ ಟ್ರಿ ಅದು ಅದು ಬೇರೆ ಚುನಾವಣೆ ಇದು ಬೇರೆ ಚುನಾವಣೆ ಅಲ್ಲಿ ಯಾರು ಏನು ಮಾಡೋಕ್ಕಾಗ್ಲಿಲ್ಲ ನನ್ನ ಅದೃಷ್ಟ ಸರಿ ಇರ್ಲಿಲ್ಲ ನಾನು ಸ್ವಲ್ಪ ಅಂತರದಿಂದ ಸೋದೆ ಅಷ್ಟೇ ನಿಮ್ಗೂ ಎಲ್ಲ ಗೊತ್ತಿರೋದೆ ನೀವು ಅಲ್ಲಿ ಮತದಾರನ್ನೆಲ್ಲ ಕರ್ಕೊಂಡ್ ಬಂದ್ರಲ್ಲ ನಾನ್ ಪರವಾಗಿ ಓಟ್ ಹಾಕ್ಸಿದಿರ ಹೇಳಿ ಇನ್ನಾರ ದೇನೋ ನನಗಿದ್ಯಾ ನಿಮ್ದೇ ನನಗಿದೆ ಫಸ್ಟ್ ಕೇಳ್ಬಿಡು ಶ್ರೀನಿವಾಸ ಶ್ರೀನಿವಾಸ ಅವರೇ ಹೇಳ್ತಾರೆ ಅವ್ರ ಹತ್ರ ಏನ್ ಬೇಕಾದ್ರೂ ಕೇಳ್ರಿ ಬೇರೆ ಏನೋ ಹೇಳಿ ಜೊತೆಗೆ ಇರೋದ್ರಿ ಅದು ಅದು ಬಿಡಿ ನಮ್ ನಾಯಕರಿಗೆ ಅನುಮಾನ ಮಾತಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಏನೋ ಈ ತರ ಅಯ್ಯೋ ಅದೇನೋ ಆಗಿರ್ತದೆ ಏನೋ ಆಗಿರ್ತದೆ ಅಂತ ಅದು ಮತ್ತೆ ಕೇಳ್ರಿ ನೆನ್ನೆ ಏನೋ ಹೇಳ್ತಾ ಇದ್ರಲ್ಲ ನೀವು ಹೋಟ್ಲ್ ಹತ್ರ ಏನೋ ಹೇಳ್ತಾ ಇದ್ರಂತಲ್ಲ ಅಂತ ಹಂಗಾಗಿದೆ ಅಂತ ಏನೋ ಇದ್ಕೊಳ್ಳಿ ನಮ್ಮ ರೈತರನ್ನ ಯಾರು ನಮ್ಮ ನಮ್ಗೆ ಬೆಂಬಲ ಕೊಟ್ಟವ್ರಿಗಾಗಿ ಯಾರು ಬಿಟ್ಕೊಡೋ ಸಮಸ್ಯೆನೇ ಇಲ್ಲ ಯಾರನ್ನು ಬಿಟ್ಕೊಡೋದಿಲ್ಲ ನಮ್ಮ ಪಕ್ಷದ ಮುಖಂಡರು ಎಲ್ರು ಎಲ್ಲ ಅಡ್ವೊಕೇಟ್ಸ್ ಇದ್ದಾರೆ ಎಲ್ಲ ಲಾಯರ್ಸ್ ಡಾಕ್ಟರ್ಸ್ ಎಲ್ಲ ಇದ್ದಾರೆ ಯಾರು ಬಿಟ್ಬಿಡೋ ಸಮಸ್ಯೆನೇ ಇಲ್ಲ ಎಲ್ಲ ಇರ್ತದೆ ಎಲ್ರು ಎಲ್ಲ ನಮ್ಮ ಪಕ್ಷದ ಸದೃಢವಾಗಿ ಕಟ್ಟಲು ನಾವೆಲ್ಲರೂ ಇಚ್ಛಿಸ್ತೀವಿ ಹ ಕೇಳ್ರಿ ಏನಕ್ಕೆ ಬಂತು ಬೆಂಬಲ ಅಷ್ಟೇ ಅವ್ರಿಗೂ ಮನೆ ಬೆಂಬಲ ಕೊಟ್ಟಿದ್ದಾರೆ ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಇವಾಗ ಶಾಮೇಗೌಡ್ರ ಮೇಲೆ ಶ್ರೀಮಾನ್ ಸರ್ವಜ್ಞರು ಕ್ಯಾಂಡಿಡೇಟ್ ಆಗಿದ್ರು ಅವ್ರಿಗೂ ಬೆಂಬಲ ಕೊಟ್ಟಿದ್ದಾರೆ ದಿನಕ್ಕೊಂದೊಂದು ಬೆಂಬಲ ಕೊಡ್ತಾ ಇರ್ತಾರೆ ಅದಕ್ಕೂ ಇದಕ್ಕೂ ಸಂಬಂಧ ಏನು ಪಕ್ಷ ಚೌಕಟ್ಟಲ್ಲಿ ಏನ ಏನ್ ಬೇಕಾದ್ರೂ ಕೇಳಿ ನಾನು ಹೇಳ್ತೀನಿ ನಮಗೇನು ಇದ್ದಿದ್ರು ನಾವಿಬ್ರು ಒಂದೇ ವೇದಿಕೆಯಲ್ಲಿ ಎಮ್ ಎಲ್ ಎಲೆಕ್ಷನ್ ಮಾಡಿದೀವಿ ಇವಾಗ ಏನಾಯ್ತು ಅಂದ್ರೆ ಅವ್ರಿಗು ನಾವು ಗೆಲ್ಬೇಕು ಅಂತಿತ್ತು ಅವರು ನಿಂತಿದ್ರು ಅದು ಸೋಲ್ ಇದಾರೆ ಏನ್ ಮಾಡ್ಬೇಕಾಗ್ತದೆ ಇಬ್ರಿಗೂ ಸರ್ಟಿಫಿಕೇಟ್ ಕೊಡ್ಸಕ್ ಆಗ್ತದೆ ನೀವೇನ ರೆಕಮೆಂಡ್ ಮಾಡಿ ಯಾರ ಅದು ಅದು ನಮ್ ನಿಷ್ಠೆ ಇದು ನಾನು ಯಾರಿಗನ್ನ ಒಬ್ರಿಗೆ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರಿಗೆ ಮಾಡಿದಾಗ ಕೂಡ ಅಷ್ಟೇ ಹಂಗೆ ಮಾಡಿದ್ವಿ